अंत नहीं, ये आरंभ है न्याय के।
दो हज़ार चौदह के पहले का जो दशक था, लॉस्ट फ्रेजाइल फाइव, बारह नंबर थे, ग्यारह नंबर।
ಕೈಯ ಜೊತೆಗೆ ಕೈಯನ್ನು ಜೋಡಿಸಿ ನೀವು, ನಿಮ್ಮ ಕಷ್ಟ ಸುಖದಲ್ಲಿ ಇರುವೆವು ನಾವು ನಾವು ಬದಲಾವಣೆಯನ್ನು ನಿಮಗೆ ತರುವೆವು ನಾವು, ಬಯಸೋದನ್ನೇ ನಿಮಗೆ ಕೊಡುವೆವು ನಾವು ನಾವು ನಾವು. ನಿಮ್ಮ ಗೆಲುವೇ ನಮ್ಮ ಗೆಲುವು, ನಿಮ್ಮ ಸೇವೆಯೊಂದೇ ನಮ್ಮ ನಿಲುವು. ನಿಮ್ಮ ಗೆಲುವೇ ನಮ್ಮ ಗೆಲುವು, ನಿಮ್ಮ ಸೇವೆಯೊಂದೇ ನಮ್ಮ ನಿಲುವು. ಕಾಂಗ್ರೆಸ್ ಬರಲಿದೆ, ಪ್ರಗತಿ ತರಲಿದೆ, ಬದಲಾವಣೆಯು.
ನಿನ್ನೆ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಜನಪ್ರಿಯ ಶಾಸಕರು ಜಮೀರಣ್ಣ ಅವರ ನೇತೃತ್ವದಲ್ಲಿ ಒಂದು ಇಪ್ಪತ್ತೈದು ಸಾವಿರದ ಮೂವತ್ತು ಸಾವಿರ ಜನ ನಮ್ಮ ಕಾರ್ಯಕರ್ತರು ಮತ್ತೆ ನಾಗರಿಕ ಬಂಧುಗಳು ಸೇರಿದ್ರು. ಬೃಹತ್ ಜಾಥಾ ಒಂದಾಯಿತು. ಕಾರಣ ಇಷ್ಟೇ, ನಮ್ಮ ಕ್ಷೇತ್ರದಲ್ಲಿ ಜಮೀರಣ್ಣವರು ಕೊಟ್ಟಂತ ಅಭಿವೃದ್ಧಿ ಕೊಡುಗೆಗಳು, ಅವರು ಶಿಕ್ಷಣದಾಗಿರಲಿ, ಆರೋಗ್ಯದ ಇಲ್ಲ ಸಂದರ್ಭದಾಗಲಿ, ಕೋವಿಡ್ ಸಂದರ್ಭದಾಗಲಿ ಅವ್ರು ಕೊಟ್ಟಂಥ ಕೊಡುಗೆ ಮೇಲೆ ಜನ ಸೇರಿದ್ದಾರೆ. ಎಸ್ಪೆಷಲಿ ನಿಮ್ಗೆ ಗೊತ್ತಿದೆ ಜನ ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತಾರೆ ಅಂತ. ನಾವು ಸಿದ್ದರಾಮಯ್ಯ ಅವರು ಮತ್ತು ಮುಖ್ಯ ನಮ್ಮ ಕಾಂಗ್ರೆಸ್ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಶಾಸಕರು ಕೊಟ್ಟಂಥ ಐದು ಗ್ಯಾರಂಟಿಗಳು, ಇವತ್ತು ಐದು ಗ್ಯಾರಂಟಿಗಳು ಅದ್ಭುತವಾಗಿ ಜಾರಿಗೆ ಆಗಿದೆ. ಒಂದು ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಕೊಡುವಂಥದ್ದು ಇದೆಯಲ್ಲ, ಅದು ಭಾಳ ಒಂದು ನಮ್ಮಲ್ಲಿ ಹಣದುಬ್ಬರ ನೋಡಿಕೊಂಡು ಹಣದ ವ್ಯವಸ್ಥೆಗಳು ನೋಡ್ಕೊಂಡು ಕೊಡೋದಿದೆಯಲ್ಲ, ಅದು ಭಾಳ ಒಂದು ಅತಿ ಮುಖ್ಯವಾದ ಒಂದು ಅಂಶ ಅದು. ಅವರಿಗೆ ಗೃಹಲಕ್ಷ್ಮಿ ಯೋಜನೆ ಬಂದಿದೆ. ನಾನೆಲ್ಲ ಕಡೆ ಕ್ಯಾನ್ವಸ್ಗೂ ನಾನು ಹೋಗಿದ್ದೆ. ಒಬ್ಬ ಪಾರ್ಟಿ ಅಧ್ಯಕ್ಷನಾಗಿ ಏಳು ವಾರ್ಡ್ಗಳಲ್ಲೂ ಪ್ರಚಾರ ಮಾಡಿದೆ. ಎಸ್ಪೆಷಲಿ ನಮ್ಮ ಕ್ಷೇತ್ರದಲ್ಲಿ ನಾನು ಭಾಳ ಮಾಡಿದ್ದೀನಿ. ಪ್ರತಿಯೊಂದು ಮನೇಲಿ ಹೋದಾಗ ಸರ್ ಉಚಿತವಾಗಿ ಕರೆಂಟ್ ಸಿಕ್ಕಿದೆ, ನಮ್ಮ ನಿಮ್ಮ ಶಾಸಕರು ನಮಗೆ ಮನೆ ಕೊಟ್ಟಿದ್ದಾರೆ, ಮತ್ತು ನನ್ನ ಮಗುಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತಾ ಇದೆ, ಮತ್ತು ನಾನು ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗಿದ್ದೆ, ಫ್ರೀ ಬಸ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಒಂದು ಬದಲಾವಣೆಯ ಒಂದು ಗಾಳಿ ಬೀಸ್ತಾ ಇದೆ. ನಾ ಜೊತೆಗೆ ನಮ್ಮಲ್ಲಿ ಯೂತ್ ಕೊಟ್ಟಿರೋದು ಅಳಬರೇನಲ್ಲ ಮನ್ಸೂರ್ ಅಲಿ ಖಾನು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಒಳ್ಳೊಳ್ಳೆ ಹುದ್ದೆಗಳನ್ನ ಪಡ್ಕೊಂಡು ಅವ್ರು ಸೇವನೆ ಮಾಡಿದ್ದಾರೆ. ಶಿಕ್ಷಣ ತಜ್ಞ ಬೇರೆ, ಎಜುಕೇಷನ್ನ ಬಡವ್ರ ಮಕ್ಕಳಿಗೆ ಏನಾರು ಒಂದು ರೀತಿಯಲ್ಲಿ ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಅವ್ರೊಂದು ಪ್ರಯತ್ನ ಪಡ್ತಾ ಇದ್ದಾರೆ. ಈ ನೀವು ಒಂದು ಅವಕಾಶ, ನಮ್ಮ ಕ್ಷೇತ್ರದ ಜನ ಒಂದು ಅವಕಾಶ ಕೊಟ್ಟ ಬೆಂಗಳೂರು ಕೇಂದ್ರದಲ್ಲಿ ಅವರು ಮುಂದಕ್ಕೆ ನಮ್ಮ ಬೆಂಗಳೂರು ಕೇಂದ್ರನ ಒಂದು ಅಭಿವೃದ್ಧಿ ಮಾಡೋದಕ್ಕೆ ಒಂದು ಅವಕಾಶ ಆಗ್ತದೆ. ನಮ್ಮ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಎಲ್ಲ ವರ್ಗದ ಜನ ಇದ್ದಾರೆ, ಎಲ್ಲ ಧರ್ಮದ ಜನ ಇದ್ದಾರೆ. ಅವರೆಲ್ಲರೂ ಕೇಳೋದು ಒಂದೇನೆ, ಜಮೀರಣ್ಣ ಅಂತ. ಇವತ್ತು ಹದಿನೆಂಟು ವರ್ಷಗಳಿಂದ ನಮ್ಮ ಕ್ಷೇತ್ರದಲ್ಲಿ ಶಾಸಕರಾಗಿ, ಮನೆ ಮಗನಾಗಿ, ಈ ಮಣ್ಣಿನ ಮಗನಾಗಿ, ಈ ಕ್ಷೇತ್ರ ಪ್ರತಿಯೊಂದು ಮನೆಗೆ ಹೋದ್ರೂ ಜಮೀರಣ್ಣ ಅಂತಾರೆ. ನಾವು ಹೋಗಿ ಓಟ್ ಕೇಳೋದೇನು ಬೇಕಾಗಿಲ್ಲ, ಜಮೀರಣ್ಣ ಹೇಗಿದ್ದಾರೆ, ಜಮೀರಣ್ಣ ಬಂದ್ರ ಅಂತಾರೆ. ಯಾಕಂದ್ರೆ ಅಷ್ಟು ಅವರು ಮಾಡಿರೋ ಕೆಲಸಗಳಿದೆ. ನಾನು ಆವಾಗಲೇ ನಾನು ನಿಮ್ಗೆ ಹೇಳಿದೆ, ಅವ್ರು ಕೊಟ್ಟಂಥ ಅಭಿವೃದ್ಧಿ ಮೇಲೆ ನಾವು ಇಲ್ಲಿ ಮತ ಕೇಳ್ತಾ ಇದ್ದೀವಿ. ಬದಲಾವಣೆ ಗಾಳಿನೂ ಬೀಸ್ತಾ ಇದೆ ಬೆಂಗಳೂರು ಕೇಂದ್ರದಲ್ಲಿ. ಇವತ್ತೊಂದು ಅವಕಾಶ ಆಗುತ್ತೆ. ನಾನು ಮಾನ್ಯ ಪಿ ಸಿ ಮೋನೋ ಮೋಹನ್ ಅವರಲ್ಲೂ ಹಲವು ಬಾರಿ ನಾನು ಮಾಧ್ಯಮದಲ್ಲಿ ನಾನು ಪ್ರಶ್ನೆ ಕೇಳಿದ್ದೀನಿ, ಚರ್ಚೆ ಮಾಡಿದ್ದೀನಿ. ಹದಿನೈದು ವರ್ಷಗಳ ನಿಮ್ಮ ಕೊಡುಗೆಗಳೇನು? ಹದಿನೈದು ವರ್ಷದಲ್ಲಿ ನಮ್ಮ ಚಾಮರಾಜಪೇಟೆ ನೀವು ಕೊಟ್ಟಂಥ ಕೊಡುಗೆಗಳನ್ನು, ನಿಮ್ಗೊಂದು ಅನುದಾನ ಬರ್ತದೆ. ಪ್ರತಿ ವರ್ಷ ಒಬ್ಬ ಲೋಕಸಭಾ ಸದಸ್ಯನಿಗೆ ಒಂದು ಕೇಂದ್ರ ಸರ್ಕಾರದಲ್ಲಿ ಆ ಲೋಕಸಭಾ ಸದಸ್ಯ ಒಂದು ಅನುದಾನ ಬರ್ತದೆ. ಐದು ಕೋಟಿನೋ ಹತ್ತು ಕೋಟಿನೋ ಹೇಳ್ತಾರೆ. ನೀವು ಯಾವ ಒಂದು ಅವಧಿಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಏನು ಕೊಡುಗೆ ಕೊಟ್ಟಿದ್ರ? ಇವತ್ತು ಜನ ಕೇಳೋದೇನೋ, ನೀರು ಮ ಬರಗಾಲ ಬಂದಾಗ ನೀರು ಕೇಳ್ತಾರೆ, ರಸ್ತೆ ಕೇಳ್ತಾರೆ, ಬಸ್ ಸ್ಟ್ಯಾಂಡ್ ಕೇಳ್ತಾರೆ, ಯಾವ್ದಾರ ಒಂದು ಸ್ಕೂಲ್ ಕೇಳ್ತಾರೆ, ಯಾವ್ದಾರ ಸಣ್ಣ ಪುಟ್ಟದೊಂದು ಹಾಸ್ಪಿಟ್ಲ್ ಕೇಳ್ತಾರೆ. ನೀವು ಇವತ್ತರು ನಮ್ಗೇನು ಕೊಡುಗೆ ಕೊಟ್ಟಿಲ್ವಲ್ಲ? ಕೊಟ್ಟಿದ್ರೆ ಯಾವ್ದಾರ ಒಂದು ಸಾಕ್ಷಿ ತೋರಿಸಿ, ಯಾವ್ದಾದ್ರು ಒಂದು. ನೀವು ಮೂರು ಬಾರಿ ಗೆದ್ರಿ, ಹದಿನೈದು ಬಾ ಹದಿನೈದು ವರ್ಷ ನೀವು ಇಲ್ಲಿ ಲೋಕಸಭಾ ಸದಸ್ಯರಾಗಿ ಚುನಾವಣೆ ಟೈಮಲ್ಲಿ ಮಾತ್ರ ಬರ್ತೀರಾ? ಚುನಾವಣೆ ಟೈಮಲ್ಲಿ ತಾನೇ ನೀವು ಬರೋದು. ಬೇರೆ ಬೇರೆ ಕೋಮು ಗಲಭೆ ಆಗುವಂತ ಒಂದು ವಿಚಾರಗಳನ್ನು ತಗೊಂಡ್ಬರ್ತೀರಾ? ಜನಗಳಲ್ಲಿ ನೀವು ಕೋಮು ಸಾರಸ್ಯನ ಸಾಮರಸ್ಯ ಬೀಸೋದಕ್ಕೆ ನೀವು ಅವಕಾಶ ಮಾಡ್ಕೊಡ್ತೀರಾ? ಅಭಿವೃದ್ಧಿ ಬಗ್ಗೆ ಏನ್ ಹೇಳಿದ್ರೆ ಹೇಳಿ? ಏನೇ ಬೇಡ, ಒಂದು ಮನೇಲಿ ಒಂದು ತಾಯಿ ಕೇಳಿದು, ಇವತ್ತವರೆಗೂ ನಾ ಕೋವಿಡ್ ನೊಂದ್ಕೊಂಡು ಅವ್ರು ಫೋನ್ ಮಾಡಿದೀನಿ, ನಾವು ಫೋನ್ ರಿಸೀವ್ ಮಾಡಲಿಲ್ಲ, ಎಲ್ಲಿದ್ದಾರೆ ಎಂ ಪಿ ಅವರು, ಪಿ ಸಿ ಮೋಹನ್ ಅವರು ಅಂತ ನಮ್ಮನ್ನೇ ಪ್ರಶ್ನೆ ಮಾಡ್ತಾವ್ರೆ. ಹೇಗಿದೆ ಅಂದ್ರೆ, ಯಾರು ಪ್ರಚಾರಕ್ಕೆ ಹೋದ್ರು ಅವ್ರ ಮೇಂಟೈನ್ ಅಂತ ಎಲ್ಲಿ ಬಂದಿಲ್ಲ ಎಲ್ಲಿ ಬಂದಿಲ್ಲ ಅಂತ ಕೇಳ್ತಾರೆ. ನಮ್ಮ ಕ್ಷೇತ್ರದಲ್ಲಿ ಜಮೀರಣ್ಣವರು ಪ್ರತಿನಿತ್ಯ ಶಾಸಕರ ಕಚೇರಿ ಸಿಗ್ತಿದ್ರು. ಕೋವಿಡ್ ಸಂದರ್ಭದಲ್ಲಿ ಮನೆಗೆ ಹೋಗ್ಲಿಲ್ಲ ಅವರು. ನಾನು ಹಲವು ಬಾರಿ ಒಂದು ಮಾಧ್ಯಮದ ಪ್ರಶ್ನೆ ಕೇಳಿದ್ದೆ ಪಿ ಸಿ ಮೋಹನ್ ಅವ್ರಿಗೆ, ಸರ್ ನಮ್ಮ ಕೋವಿಡ್ ಅಲ್ಲಿ ನಮ್ಮ ಕ್ಷೇತ್ರದ ನೂರ ಹತ್ತೊಂಬತ್ತು ಜನ ತೀರ್ಕೊಂಡ್ರು, ಯಾವ್ದಾದ್ರು ಒಂದು ಕುಟುಂಬಕ್ಕೆ ಹೋಗಿ ತಾವು ಸ್ವಾತಂತ್ರ್ಯ ಹೇಳಿದಿರಾ? ಅವ್ರ ನೋವಲ್ಲಿ ಹೋಗಿ ಸ್ಪಂದಿಸಿದ್ದೀರಾ? ಯಾಕೆ ನಮ್ಮ ಚಾಮರಾಜಪೇಟೆ ಕೊಂಡು ಅಷ್ಟೊಂದು ನಿಮಗೆ ತಾಸ್ತಾರ? ಎಲ್ಲಾ ಧರ್ಮದವರು ಇದಾರಲ್ಲ ಇಲ್ಲಿ, ಒಂದೇ ಧರ್ಮಕ್ಕೆ ಸೀಮಿತ ಅಲ್ವಲ್ಲ ನಮ್ಮ ಕ್ಷೇತ್ರ. ಎಂತೆಂಥ ಸಮಸ್ಯೆಗಳು ಬಂದಾಗಲೂ ನೀವು ಧ್ವನಿ ಎತ್ತಲಿಲ್ಲ. ಈ ವಿಚಾರವಾಗಿ ಇವತ್ತು ವಿದ್ಯಾವಂತರು ಇರ್ತಕ್ಕಂಥ ನಮ್ಮ ಕ್ಷೇತ್ರ ಇದು, ಮತ್ತೆ ಮಧ್ಯಮ ವರ್ಗದವರು ಮತ್ತೆ ಬೇರೆ ಬೇರೆ ನಿವಾಸಿಗಳು ಇರುವಂಥದ್ದು ಎಲ್ಲ ಯೋಚನೆ ಮಾಡಿದರೆ ಒಂದು ಬದಲಾವಣೆ ಗಾಳಿ ಬೀಸಿದೆ. ಈ ಸಲ ಮನ್ಸೂರ್ ಅಲಿ ಖಾನ್ಗೆ ಮತವನ್ನು ಕೊಡಬೇಕು, ಕ್ರಮ ಸಂಖ್ಯೆ ಒಂದು. ಇವರು ಹಿಂದೆ ನಿಂತಿರೋರು ಆಶೀರ್ವಾದ ಬಂದು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರದ್ದಿದೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇದೆ. ಎಲ್ಲದಕ್ಕಿಂತ ವಿಶೇಷವಾಗಿ ನಮ್ಮ ಶಾಸಕರು, ಜನಪ್ರಿಯ ಶಾಸಕರು, ಈ ಮಣ್ಣಿನ ಮಗ ಜಮೀರಣ್ಣ ಇದ್ದಾರೆ.